Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ gold earrings ಕಲೆಕ್ಷನ್ ನೋಡೋಣ. ಡೈಲಿ ವೇರ್ಗೆ ಯೂಸ್ ಮಾಡುವಂತಹ ಫ್ಯಾನ್ಸಿ ಡಿಸೈನ್ ಸ್ಟಡ್ಸು ಜಸ್ಟ್ ಒಂದರಿಂದ ಒನ್ ಗ್ರಾಮ್ ಎಂಟುನೂರು ಮಿಲಿಯಲ್ಲಿ ಈ ತರ ಲೈಟ್ ವೇಟ್ ಕಿವಿಯೋಲೆಗಳು ಸಿಗುತ್ತೆ. ಸ್ಮಾಲ್ ಲೀಫ್ ಶೇಪ್ ಡಿಸೈನ್ ಅಲ್ಲಿ ಬರುವಂತಹ ಆಂಟಿಕ್ ಇಯರಿಂಗ್ಸು ಓಲೆನಲ್ಲಿ ಪಿಂಕ್ ಸ್ಟೋನ್ ಹಾಗೇನೆ ಬೀಡ್ಸ್ ಅನ್ನ ಬಳಸಿದ್ದಾರೆ. ಇದರ ವೇಟ್ ಬಂದು ಆರು ಗ್ರಾಮ್ ಇನ್ನೂರ ಐವತ್ತು ಮಿಲಿ ಇದೆ. ಪಿಂಕ್ ಮತ್ತು ಗ್ರೀನ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಮಾಡಿರೋ ಫ್ಲವರ್ ಡಿಸೈನ್ ಇಯರಿಂಗ್ಸು ಓಲೆ ಸುತ್ತ ಜೋಮಾಲ ಗುಂಡು ಪ್ಯಾಟರ್ನ್ ಅಲ್ಲಿ ಡಿಸೈನ್ ಬರುತ್ತೆ. ಕೇವಲ ನಾಲ್ಕು ಗ್ರಾಮ್ ಅಲ್ಲಿ ಈ ರೀತಿಯ ಓಲೆನ ನೀವು ಮಾಡಿಸ್ಕೋಬಹುದು. ಮತ್ತೊಂದು ಫ್ಲವರ್ ಡಿಸೈನ್ ಅಲ್ಲಿ round shape stud type earrings ಓಲೆ ಸುತ್ತ ಸ್ಮಾಲ್ ಪರ್ಲ್ಸ್ ಅನ್ನ ಬಳಸಿದ್ದಾರೆ. ಇದು ಕೂಡ ನಿಮ್ಗೆ ಜಸ್ಟ್ ಫೈವ್ ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇದೆ. ಇದ್ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿರೋ ಪಿಕಾಕ್ ಇಯರಿಂಗ್ಸ್. ಓಲೆ ಫಿನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ. ಕೆಳಗಡೆ ಪರ್ಲ್ ಡ್ರಾಪ್ ಹ್ಯಾಂಗಿಂಗ್ಸ್ ಕೂಡ ನೋಡಬಹುದು. ಇದರ ವೆಯ್ಟ್ ನಿಮ್ಗೆ ಎಂಟು ಗ್ರಾಮ್ ಎಂಟುನೂರು ಮಿಲಿ ಆಗತ್ತೆ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಾ ಇರೋದು ಗ್ರೀನ್ ಬೀಡ್ ಹ್ಯಾಂಗಿಂಗ್ಸ್ ಇರುವಂತಹ ಬ್ಯೂಟಿಫುಲ್ ಆಂಟಿಕ್ ಲಕ್ಷ್ಮಿ ಡಿಸೈನ್ ಓಲೆ. ತುಂಬಾನೇ ಚೆನ್ನಾಗಿದೆ ನೋಡಿ ಡಿಸೈನು. ಲಾಂಗ್ ಹಾರ ಮತ್ತು ನೆಕ್ಲೆಸ್ ಜೊತೆ ಎಲ್ಲ ಮ್ಯಾಚ್ ಮಾಡ್ಕೊಂಡ್ರೆ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇದರ ವೆಯ್ಟ್ ಬಂದು ಸಿಕ್ಸ್ ಗ್ರಾಮ್ಸ್. ಇದು ಆರು ಗ್ರಾಮ್ ಆರ್ನೂರ ಐವತ್ತು ಮಿಲಿಯಲ್ಲಿ ಡಿಸೈನ್ ಆಗಿರೋ ಫ್ಯಾನ್ಸಿ ಬಾಂಬೆ ಹ್ಯಾಂಗಿಂಗ್ಸ್ ಡಿಸೈನು. ಓಲೆ ಮಧ್ಯ ರೂಬಿ ಸ್ಟೋನ್ ಅಲ್ಲಿ ಡಿಸೈನ್ ಕೊಟ್ಟಿರುವಂತದ್ದು. ಇದು ಜಸ್ಟ್ ಮೂರು ಗ್ರಾಮ್ ಮುನ್ನೂರ ಇಪ್ಪತ್ತು ಮಿಲಿಯಲ್ಲಿ ಮಾಡಿರೋ ಪ್ಲೇನ್ ಗೋಲ್ಡ್ ಜುಮ್ಕಾ ಡಿಸೈನ್ ಆಗಿರುತ್ತೆ. ಕ್ಯೂಟ್ ಆಗಿದೆ ಡಿಸೈನು. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಈ ಒಂದು ಜುಮ್ಕಾನ ವೇರ್ ಮಾಡಬಹುದು. ಮತ್ತೊಂದು ತ್ರೀ ಪಾಯಿಂಟ್ ಸಿಕ್ಸ್ ಗ್ರಾಮ್ಸ್ ಅಲ್ಲಿ ಫ್ಯಾನ್ಸಿ ಡಿಸೈನ್ ಜುಮ್ಕಾ ಅಂತಾನೆ ಹೇಳ್ಬೋದು. ಓಲೆ ಬ್ಯಾಕ್ ಸೈಡ್ ನಿಮ್ಗೆ ಹುಕ್ ಟೈಪ್ ಡಿಸೈನ್ ಬರುತ್ತೆ. ಜುಮ್ಕಾನಲ್ಲಿ ಜೋಮಾಲ ಗುಂಡು ಪ್ಯಾಟರ್ನ್ ಡಿಸೈನ್ ಬಂದಿರೋದ್ರಿಂದ ಜೋಮಾಲ ಗುಂಡಿನ ಸರಕ್ಕೆಲ್ಲ ನೀವು ಈ ಒಂದು ಜುಮ್ಕಾನ ಮ್ಯಾಚ್ ಮಾಡ್ಕೋಬಹುದು. ತುಂಬಾನೇ ಕಡಿಮೆ ಗ್ರಾಮಲ್ಲಿ ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಓಲೆ ಕೆಳಗೆ ಲೀಫ್ ಶೇಪ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಅನ್ನ ಕೊಟ್ಟಿದ್ದಾರೆ. ಜಸ್ಟ್ ನಾಲ್ಕು ಗ್ರಾಮ್ ಒಂಬೈನೂರ ಐವತ್ತು ಮಿಲಿಯಲ್ಲಿ ಇಷ್ಟು ದೊಡ್ಡದಾಗಿ ಕಾಣುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ನ ಮಾಡಿಸ್ಕೋಬಹುದು. ಇದು ಕೂಡ ಫೈವ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿರೋ ಪಾಟ್ ಶೇಪ್ ಡಿಸೈನ್ ಜುಮ್ಕಾ ರೆಡ್ ಮತ್ತು ಗ್ರೀನ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ನೋಡಿ, ಒಂದಷ್ಟು ಲೇಟೆಸ್ಟ್ ಆಗಿ ಬಂದಿರೋ ಹೊಸ ಇಯರಿಂಗ್ಸ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಸ್ಟಾರ್ಟ್ ಆಗುವಂತಹ ರೇಂಜ್ ಬಂದು five to seven grams. Light weight ಆಗು ಇರಬೇಕು, ಹಾಗೇನೆ ದೊಡ್ಡದಾಗಿ ಕಾಣಬೇಕು ಅಂದ್ರೆ ಈ ತರ ಓಲೆ ಪ್ಯಾಟರ್ನ್ಗಳನ್ನ ನೀವು ಮಾಡಿಸ್ಕೋಬಹುದು. ಇದು ಕನೆಕ್ಟ್ ಗೋಲ್ಡ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ಹಾಗೇನೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.